ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇದು ಮಂಗಳವಾರದ ಲಾಗ್ ಆಗಿರುತ್ತೆ. ಇವತ್ತು ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಆದಷ್ಟು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಆಮೇಲೆ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಟೈಮ್ ಬಂದು ಇವಾಗ 11:30. ಇವಾಗ ವಿಂಟರ್ ಸೀಸನ್ ಆದ್ದರಿಂದ ಗಾಳಿನೂ ಬೀಸ್ತಾಯಿದೆ, ಬಿಸಿಲೂ ಕೂಡ ಇದೆ. ಹಂಗೆ ಗಿಡಗಳೆಲ್ಲ ಬೇಗ ಬೇಗನೆ ಒಣ್ಕೋತಾ ಇದೆ. ಅದಕ್ಕೆ ಬೆಳಗ್ಗೆನೇ ನೀರು ಹಾಕ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊನ್ನೆನೇ ಸೊಪ್ಪು ತೊಗೊಂಬಂದಿದ್ದೆ, ತರಕಾರಿ ಸೊಪ್ಪು ಎಲ್ಲ. ಅದ್ರ ತರಕಾರಿ ಎಲ್ಲ ಎತ್ತಿಟ್ಟೆ, ಆದರೆ ಸೊಪ್ಪು ಮಾತ್ರ ಬಿಡಿಸಿರಲಿಲ್ಲ. ಹಂಗೆ ಸೊಪ್ಪು ಬಿಡಿಸಿ ಇವತ್ತು ಅದರಲ್ಲೇ ಪಲ್ಯ ಮಾಡಿ ಸ್ವಲ್ಪ ತಿಳಿ ಸಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ ಮಧ್ಯಾಹ್ನ ಅಡುಗೆಗೆ. ಸೊಪ್ಪು ಬಿಡಿಸ್ಬೇಕಾದ್ರೆ ಯಾವತ್ತು ಬೆಳಕತ್ರ ಕೂತ್ಕೊಂಡು ಬಿಡಿಸಿ, ಇಲ್ಲ ಲೈಟ್ ಹತ್ರ ಲೈಟ್ ಬೆಳಕತ್ರ ಕೂತ್ಕೊಂಡು ಬಿಡಿಸೋದು ಒಳ್ಳೆಯದು. ಇಲ್ಲ ಡೋರ್ ಮುಂದೆ ಆದರೂ ಕೂತ್ಕೊಂಡು ಬಿಡಿಸ್ಬೇಕು. ಮತ್ತು ಬೆಳಗ್ಗೆ ಟೈಮೇ ಸೊಪ್ಪನ್ನ ಬಿಡಿಸಿ ಇಟ್ಕೊಬೇಕು, ಅದು ಒಳ್ಳೆಯದಿಲ್ಲ ಅಂದರೆ ಈ ಥರ ಹುಳುಗಳು ಸಿಗ್ತವೆ. ಆಮೇಲೆ ಬಿಡಿಸಿ ಆದಮೇಲೆ ಒದರಬೇಕು ಸ್ವಲ್ಪ. ಸೊಪ್ಪನ್ನ ಬಿಡಿಸಿ ಇಟ್ಕೊಂಡ್ರೆ ಮುಂಚೆನೇ ನಮ್ಗೆ ಯೂಸ್ ಮಾಡೋಕ್ಕೂ ಸರಿ ಹೋಗುತ್ತೆ. ಯಾವತ್ತೂ ಕೂಡ ಸೊಪ್ಪಿನ ಪಲ್ಯ, ಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ ಕಟ್ ಮಾಡಿಬಿಟ್ಟು ತೊಳೆಯೋಕ್ಕೆ ಹೋಗಬೇಡಿ. ಫಸ್ಟು ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಿ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಸೊಪ್ಪನ್ನ ಚೆನ್ನಾಗಿ ತೊಳೀರಿ. ಕೆಲವರು ಐದಾರು ಸಲ ತೊಳಿತಾರೆ, ಐದಾರು ಸಲ ಬೇಡ, ಒಂದು ಮೂರು ಸಲ ತೊಳೆದ್ರೆ ಸಾಕು. ಒಂದು ಸ್ವಲ್ಪ ಜಾಸ್ತಿ ಮಣ್ಣಿತ್ತು ಅಂದರೆ ಸ್ವಲ್ಪ ನೆನೆಸ್ಬಿಟ್ಟು ತೊಳೆದ್ರೆ ಒಳ್ಳೆಯದು. ಹಾಗೆ ಸೊಪ್ಪೆಲ್ಲ ತೊಳೆದಾಯಿತು. ಇವಾಗ ನಾನು ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ, ಅದಕ್ಕೆ ನಾನಿಲ್ಲಿ ಸ್ವಲ್ಪ ಒಂದು ಎರಡು ಮೂರು ಕಟ್ಟಿತ್ತು ಸೊಪ್ಪು, ಅದಕ್ಕೆ ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಒಣಮೆಣ್ಸಿನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು, ಆದರೆ ನಾನು ಒಣಮೆಣ್ಸಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಿ ಆದಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದು ಹಾಕ್ಕೊಂಡು ಪ್ಲೇಟ್ ಮುಚ್ಚಿ ಒಂದು ಐದು ಸೊಪ್ಪು ಬೇಯೋ ತನಕ ಬೇಯಿಸಿದ್ರೆ ಸಾಕು. ಹಾಗೆ ಸ್ವಲ್ಪ ತಿಳಿ ಸಾಂಬಾರು ರೆಡಿ ಮಾಡ್ಕೊಳ್ಳೋಕ್ಕೆ ಮಾಡ್ತಾಯಿದ್ದೀನಿ. 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಣಸು, 2 ಬ್ಯಾಡಗಿ ಮೆಣಸಿನ್ಕಾಯಿ, 2 ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಟೊಮೆಟೊ, ಇಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಹಂಗೇಲೆ ಸೊಪ್ಪು ರೆಡಿ ಆಯಿತು. ಇದು ಕಿರ್ಕಿರೆ ಸೊಪ್ಪು ಪಲ್ಯ. ಇದು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದಿತ್ತು. ಹಂಗೆ ಸ್ವಲ್ಪ ತಿಳಿ ಸಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು, ಇಂಗು ಹಾಕೋದು ಮರ್ತಿದ್ದೀನಿ, ನೀವು ಬೇಕಾದರೆ ಹಾಕ್ಕೊಳ್ಳಿ. ಹಂಗಿಲ್ಲಿ ಜಾರು ಮಾಡಿದ ಪೇಸ್ಟ್ನ ಹಾಕಿ, ಹುಣಸೆ ರಸ ಹಾಕಿ, ಬೇಳೆ ಕಟ್ಟನ್ನ ಹಾಕಿ, ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನೈಟ್ಗೂ ಸೇರಿಸಿ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಟೊಮೆಟೊ ಒಂದು 2-3 ಕುದಿ ಬಂದರೆ ಸಾಕು, ತಿಳಿ ಸಾಂಬಾರು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಹಾಕ್ಕೊಂಡೆ. ತಿಳಿ ಸಾಂಬಾರು ಜೊತೆ ಹಪ್ಪಳ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಡೈಲಿ ವ್ಲಾಗ್ಸು ಕೂಡ ಇರುತ್ತೆ. ಇವತ್ತು ತಿಳಿಸಾರು ಅನ್ನ ಹಪ್ಪಳ ಚೆನ್ನಾಗಿತ್ತು ಮಧ್ಯಾಹ್ನದ ಊಟ. ಒಂದು ಸಲ ಟ್ರೈ ಮಾಡಿ, ಸಿಂಪಲಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ಕ್ಲಾಸಿಂದ ಬಂದರು, ಅವರಿಗೂ ಕೂಡ ಊಟ ಹಾಕ್ಕೊಟ್ಟೆ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ಟೆ ಮಡ್ಚೋದಿತ್ತು. ಹಾಗೆ ನನ್ನ ಹತ್ರ ಯಾವ ಸ್ಯಾರಿ ಕಲೆಕ್ಷನ್ ಇದೆ ಅದನ್ನು ತೋರಿಸೋಣ ಅಂತ ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಾನಂತೂ ಸ್ಯಾರಿ ಕಲೆಕ್ಷನ್ ಏನು ಮಾಡಿಲ್ಲ, ಬಟ್ ಇತ್ತೀಚೆಗಂತೂ ನನಗೆ ಸ್ಯಾರಿ ಮೇಲೆ ತುಂಬ ಆಸೆ ಬಂದುಬಿಟ್ಟಿದೆ ತೊಗೋಬೇಕು ಅಂತ. ಮೊದಲೆಲ್ಲ ತೊಗೋತಾ ಇರಲಿಲ್ಲ. ಈ ಸ್ಯಾರಿ ಬಂದು ನನ್ನ ಮದುವೆ ಸ್ಯಾರಿ ಇದು. ಇದ್ರ ಬ್ಲೌಸೆಲ್ಲ ಮಿಸ್ ಆಗಿದೆ, ತೋರ್ಸೋಣ ಅಂತ ಅಂದ್ಕೊಂಡೆ, ಬಟ್ ಮಿಸ್ ಆಗಿದೆ ಎಲ್ಲೋ. ಇನ್ನು ನೆಕ್ಸ್ಟು ಸ್ಯಾರಿ ಬಂದು ಇದು ಗ್ರೀನು ಕಲರ್. ಆಲ್ಮೋಸ್ಟ್ ನನ್ನ ಹತ್ರ ಜಾಸ್ತಿ ಗ್ರೀನ್ ಕಲರ್ ಸ್ಯಾರಿನೇ ತೊಗೊಳಕ್ಕೆ ಹೋದಾಗೆಲ್ಲ ಗ್ರೀನ್ ಸ್ಯಾರಿಗಳನ್ನೇ ತೊಗೊತಾ ಇರ್ತೀನಿ. ಇದು ಬಂದು ಇತ್ತೀಚೆಗೆ ತೊಗೊಂಡಿದ್ದು ಮದುವೆಯಲ್ಲಿ, ನಮ್ಮ ಮಾವನ ಮಗನ ಮದುವೆಯಲ್ಲಿ ಅವ್ರು ಕೊಡಿಸಿದ್ದಿದ್ದು. 5500 ಏನೋ ಸ್ಯಾರಿ ಇದು. ಬ್ಲೌಸು ಕೂಡ ಸಿಂಪಲಾಗಿ ಹೊಲಿಸ್ಕೊಂಡಿದ್ದೀನಿ. ಎಲ್ಲ ಬ್ಲೌಸು ಕೂಡ, ಯಾವ ಬ್ಲೌಸ್ಗೂ ಕೂಡ ನಾನು ಡಿಸೈನ್ ಆಗಲಿ ಹ್ಯಾಂಡ್ ವರ್ಕ್ ಆಗಲಿ ಯಾವುದೂ ಮಾಡಿಸಿಲ್ಲ. ಇದು ಸ್ಯಾರಿ ಬಂದು ಇದು ಯಾವುದೋ ಹಬ್ಬದಲ್ಲಿ ತೊಗೊಂಡಿದ್ದೆ ಸ್ಯಾರಿ. ನಾನೇ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದು, ಸಿಂಪಲಾಗಿ ಮಾಡಿಕೊಂಡೆ. ಇದು 1400 ಏನೋ ಸಮಥಿಂಗ್ ಇದು ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಸ್ಯಾರಿ, ಲಕ್ಷ್ಮಿ ಗುಡ್ಸೋಕ್ಕೆ ಅಂತೇಳಿ ತೊಗೊಂಡಿದ್ದು. ಇನ್ನೂ ಸ್ಟಿಚ್ಚೇ ಮಾಡಿಸಿಲ್ಲ, ಈ ವರ್ಷ ತೊಗೊಂಡಿದ್ದು. ಸ್ಟಿಚ್ ಆದಮೇಲೆ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ನನ್ನ ಹತ್ರ ಅಷ್ಟೊಂದು ಕಾಸ್ಟ್ಲಿ ಅಷ್ಟು ಸ್ಯಾರಿಗಳಿಲ್ಲ, ಬಟ್ ಈ ಸ್ಯಾರಿ ಈ ಹಬ್ಬದಲ್ಲಿ ತೊಗೊಂಡಿದ್ದು, ಗೌರಿ ಹಬ್ಬದಲ್ಲಿ ಅಮ್ಮ ಕೊಡಿಸಿದ್ದು. ಇದು ಕೂಡ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಇದು ಮೈಸೂರು ಸೆಮಿ ಸಿಲ್ಕ್ ಸ್ಯಾರೀಸ್ ಇದು. ಇದಂತೂ ನನ್ನ ಫೇವ್ರೆಟ್ ಸ್ಯಾರಿ ಆಗಿಬಿಟ್ಟಿದೆ. ಇದೆಲ್ಲ ಈಸಿಯಾಗಿ ವೇರ್ ಮಾಡ್ಬೋದು ಈ ಥರ ಸ್ಯಾರೀಸ್ ಎಲ್ಲ. ಈ ಸ್ಯಾರಿ ಇವಾಗಂತೂ ಟ್ರೆಂಡಿಂಗಲ್ಲಿದೆ. ಈ ಥರ ಸ್ಯಾರಿ ಯಾರಾದರೂ ತೊಗೊಂಡಿಲ್ಲ ಅಂದರೆ ತೊಗೊಳ್ಳಿ, ಈಸಿಯಾಗಿ ವೇರ್ ಮಾಡ್ಬೋದು. ಬ್ಲೌಸ್ ಈ ಥರ ಇದೆ ಡಿಸೈನು. ನೆಕ್ಸ್ಟ್ ಬಂದು ಒಂದು ರೆಡ್ ಸ್ಯಾರಿ ಇದೆ. ಇದೊಂದು ತುಂಬಾ ಈಸಿಯಾಗಿ ವೇರ್ ಮಾಡ್ಬೋದು. ಇದು ಹೇಳ್ದಂಗೆ ಕೇಳುತ್ತೆ ಈ ಸ್ಯಾರಿ. ಬರೀ 700 ರುಪೀಸ್ ಅಷ್ಟೇ ಇದು. ಇದು ಕೂಡ ಲಾಸ್ಟ್ ಇಯರ್ ಅಲ್ಲ, ಲಾಸ್ಟ್ ಇಯರ್ ತೊಗೊಂಡಿದ್ದು. ಇದು ಇವಾಗ ಅಮ್ಮನಿಗಂತಲೇ ತೊಗೊಂಡಿದ್ದು, ಬಟ್ ಅಮ್ಮ ನನಗೆ ಕೊಟ್ಬಿಟ್ರು. ಹಂಗೆ ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ. ಬಟ್ ಇದನ್ನು ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಆದರೆ ಹಾಕ್ಕೊಂಡಿಲ್ಲ. ಹೊಸ ಸ್ಯಾರಿ ಅದು. 2 ಕಾಟನ್ ಸ್ಯಾರಿ ಅಷ್ಟೇ, ಮತ್ತು ಸಿಂಪಲ್ ಸ್ಯಾರೀಸ್ಗಳು ಇಷ್ಟೇ ನಮ್ಮ ಸ್ಯಾರೀಸ್ ಕಲೆಕ್ಷನು. ಈ ಸ್ಯಾರೀಲಿ ನಿಮ್ಗೆ ಯಾವ್ದು ಇಷ್ಟ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಹಂಗೆ ಬಟ್ಟೆ ಎಲ್ಲ ಮಡಿಸ್ತಾನ ಅಂತೇಳಿ ಮಡಿಸ್ತಾ ಇದ್ದೀನಿ. ಏನಾದರೂ ಡೈರಿಲಿ ಬರೆದಿದ್ರೆ ತಂದು ತೋರಿಸಿ ತೋರಿಸ್ತಾನೆ ಅವನು.
ಬೇಬಿ, ಡ್ಯಾನ್ಸಿಗೆ ಸೇರ್ಕೋತೀಯಾ? ಡ್ಯಾನ್ಸ್ಗೆ ಡ್ಯಾನ್ಸ್ ಹೇಳ್ಕೊಡ್ತಾರಂತೆ ಮ್ಯಾಮ್. ಹ್ಞೂ ಹ್ಞೂ ಸೇರ್ಕೋತೀಯಾ? ಮ್ಯಾಮ್ ಹೇಳ್ಕೊಡ್ತಾರೆ ಸ್ಟೆಪ್ಪು. ಸ್ಯಾರಿ ಜೊತೆನೇ ಬ್ಲೌಸು ಕೂಡ ಹ್ಯಾಂಗ್ ಮಾಡ್ಬೋದು. ಹ್ಯಾಂಗರ್ ಜೊತೆ ಈ ಥರ ಹ್ಯಾಂಗ್ ಮಾಡಿದ್ರೆ ಈಸಿಯಾಗಿ ಕೂಡ ಸ್ಯಾರಿ ತೊಗೊಂಡಾಗ ಬ್ಲೌಸು ಕೂಡ ತೊಗೊಬೋದು. ಬ್ಲೌಸ್ ಒಂದು ಕಡೆ, ಸ್ಯಾರಿ ಒಂದು ಕಡೆ ಇಟ್ಕೊಂಡ್ರೆ ತಕ್ಷಣ ಸಿಗಲ್ಲ. ಈ ಥರ ಒಂದು ಟ್ರೈ ಮಾಡಿ. ಹಾಗೆ ಮಗನಿಗೆ ಹೋಮ್ವರ್ಕ್ ಎಲ್ಲ ಮುಗಿಸಿ ಜೊತೆಗೆ ಬಟ್ಟೆ ಎಲ್ಲ ಮಡಚಿ ಇಟ್ಟೆ. ಇದಾಗಿತ್ತು ಇವತ್ತಿನ ಲಾಗು. ಈ ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching.